ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮ್ಯಾಕ್ಸ್ವೆಲ್ಲು ಸಚಿನ್ ಇನ್ಸ್ಟಾಗ್ರಾಮಲ್ಲಿ ಪುಟ್ಟಕ್ಕನ ಮೆಸ್ ಬಗ್ಗೆ ಅಪ್ಲೋಡ್ ಮಾಡಿರೋ ವಿಡಿಯೋನ ನೋಡಿರ್ತಾರೆ. ಹಾಗಾಗಿ ಪುಟ್ಟಕ್ಕನ ಮೆಸ್ನ ಹುಡುಕೊಂಡು ಮ್ಯಾಕ್ಸ್ವೆಲ್ಲು ಬರ್ತಾರೆ. ಆಸ್ಟ್ರೇಲಿಯಾದಿಂದ ಮ್ಯಾಕ್ಸ್ವೆಲ್ಲು ಪುಟ್ಟಕ್ಕನ ಮೆಸ್ನ ಹುಡುಕೊಂಡು ಬಂದಿರೋದನ್ನ ನೋಡಿ ಎಲ್ರಿಗೂ ತುಂಬಾನೇ ಖುಷಿಯಾಗುತ್ತೆ. ಆಗ ಎಲ್ಲರೂ ಯಾವ ಕಂಟ್ರಿ ಅವರು ಅಂತ ಎಲ್ಲನೂ ವಿಚಾರಿಸಿ ಪರಿಚಯ ಮಾಡ್ಕೊಳ್ತಾರೆ. ನಂತರ ಪುಟ್ಟಕ್ಕ ಅವರು ಮ್ಯಾಕ್ಸ್ವೆಲ್ಗೆ ಸಿಹಿ ಊಟನ ಬಡಿಸ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಊಟ ತುಂಬಾನೇ ಚೆನ್ನಾಗಿದೆ, ನಾನು ಪ್ರತಿ ಶುಕ್ರವಾರ ಸಿಹಿ ಅಡುಗೆ ಮಾಡ್ತೀರಾ ಅಂತ ಅಂದರೆ ನಾನು ಬರ್ತೀನಿ ಇಲ್ಲಿಗೆ ಅಂತ ಹೇಳ್ತಾರೆ. ಜೊತೆಗೆ ಎಲ್ರ ಜೊತೆ ನಾನು ಒಂದು ಫೋಟೋ ತಗೊಳ್ಬೋದಾ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಪುಡ್ಸಿ ಎಲ್ಲಾರ್ದು ಒಂದು ಸೆಲ್ಫಿನ ತಗೊಳ್ತಾರೆ. ಆಗ ಮ್ಯಾಕ್ಸ್ವೆಲ್ಗೆ ತುಂಬಾನೇ ಖುಷಿ ಆಗುತ್ತೆ. ಪುಟ್ಟಕ್ಕ ಅವ್ರ ಮನೆನ ನೋಡ್ಬೋದಾ ಅಂತ ಕೇಳ್ತಾರೆ. ಆಗ ಪುಡ್ಸಿ ಖಂಡಿತವಾಗ್ಲೂ ನೋಡ್ಬೋದು ಅಂತ ಹೇಳಿ ಪುಟ್ಟಕ್ಕನ ಮನೆಗೆ ಮ್ಯಾಕ್ಸ್ವೆಲ್ನ ಕರ್ಕೊಂಡು ಹೋಗ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಪುಟ್ಟಕ್ಕನ ಮನೆನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಈ ಮನೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಂಪ್ರೆಸಿವ್ ಆಗಿದೆ ಅಂತ ಹೇಳ್ತಾರೆ. ಆಗ ಪುಡ್ಸಿ ಹೌದು ಹೌದು ಅಂತ ಹೇಳಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಮನೆ ಪೂರ್ತಿ ನೋಡ್ತಾರೆ, ತುಂಬಾನೇ ಚೆನ್ನಾಗಿದೆ ಈ ಮನೆ ವಿಡಿಯೋಸು ಮತ್ತೆ ನಾನು ಕೆಲವು ಫೋಟೋಸ್ನ ತಗೋಬೋದಾ ಅಂತ ಮ್ಯಾಕ್ಸ್ವೆಲ್ಲು ಕೇಳ್ತಾರೆ. ಆಗ ಪುಡ್ಸಿ ಖಂಡಿತ ತಗೋಬೋದು, ತಗೊಳ್ಳಿ ತಗೊಳ್ಳಿ, ಸೂಪರಾಗಿದೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ವಿಡಿಯೋನ ಶೂಟ್ ಮಾಡ್ತಾ ಇರ್ತಾರೆ. ಮೊದಲಿಗೆ ಹಾಲಲ್ಲಿ ವಿಡಿಯೋನ ಶೂಟ್ ಮಾಡ್ತಾ ಇರ್ತಾರೆ. ಆಗ ದೇವ್ರ ಹತ್ರ, ದೇವ್ರ ಫೋಟೋ ಹತ್ರ ಎಲ್ಲ ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ತಾರೆ. ನಂತರ ಹೀಗೆ ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ವಾವ್, ಈ ಮನೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಮೆಮೊರೇಬಲ್ ಅನ್ಸುತ್ತೆ, ಲುಕಿಂಗ್ ಸೋ ಬ್ಯೂಟಿಫುಲ್ ಅಂತ ಹೇಳ್ತಾ ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮ್ಯಾಕ್ಸ್ವೆಲ್ಗೆ ಸಹನಾ ಅವರ ಫೋಟೋ ಕಾಣಿಸುತ್ತೆ. ಆಗ ಮ್ಯಾಕ್ಸ್ವೆಲ್ ಸಹನಾ ಫೋಟೋನ ನೋಡ್ತಾ ಬೆಂಗಳೂರಲ್ಲಿ ಸಹನಾ ನೋಡಿದ್ದನ್ನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಬೆಂಗಳೂರಲ್ಲಿ ನೋಡಿರೋ ಸಹನಾ ಅವರು ಈ ಮನೆಯಲ್ಲಿ ಯಾಕಿದ್ದಾರೆ, ಈ ಮನೆಯಲ್ಲಿ ಆ ಫೋಟೋ ಇದೆ ಅಂತ ಅಂದರೆ ಏನೋ ಸಂಬಂಧ ಇದೆ ಅಂತ ಯೋಚನೆ ಮಾಡ್ತಾ ನಿಂತೇ ಬಿಡ್ತಾರೆ. ಅಂದರೆ ಈ ಸತ್ಯನ ಪುಟ್ಟಕ್ಕಂಗೆ ಮ್ಯಾಕ್ಸ್ವೆಲ್ಲು ಹೇಳ್ತಾರ. ಸಹನಾ ಅವರು ಬದುಕಿರೋ ವಿಷಯ ಎಲ್ರಿಗೂ ಗೊತ್ತಾಗುತ್ತಾ, ಏನಾಗುತ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.